ಸ್ಟಾರ್ ಆಕ್ಟರ್ಸ್ಗಳು ತಮ್ಮ ಸಿನಿಮಾಗಳಿಗೆ ಮತ್ತು ತಮ್ಮ ಭಾಷೆಯ ಸಿನಿಮಾಗಳಿಗೆ ಹಾಡುಗಳನ್ನು ಹಾಡುವುದು ತುಂಬಾನೇ ಕಾಮನ್. ಆದರೆ ಬೇರೆ ಭಾಷೆಯಲ್ಲಿ ಹೆಸರು ಮಾಡಿರುವ ಟಾಪ್ ನಟ ನಟಿಯರು ನಮ್ಮ ಕನ್ನಡ ಭಾಷೆಯಲ್ಲಿ ನಟಿಸದೇ ಹೋದರೂ ಕನ್ನಡದ ಪ್ರೇಕ್ಷಕರಿಗಾಗಿ ಕನ್ನಡದಲ್ಲಿ ಹಾಡುಗಳನ್ನು ಹಾಡಿದ್ದು, ಈ ಮೂಲಕ ತಮ್ಮ ಕಂಠಸಿರಿಯ ಮೂಲಕ ಕನ್ನಡಿಗರ ಮನಗೆದ್ದಿದ್ದಾರೆ. ಈ ವಿಡಿಯೋದಲ್ಲಿ ಸೌತ್ ಇಂಡಿಯಾದ ಫೇಮಸ್ ಸ್ಟಾರ್ ನಟ ನಟಿಯರು ಕನ್ನಡದಲ್ಲಿ ಯಾವ ಹಾಡುಗಳನ್ನು ಹಾಡಿದ್ದಾರೆ ಎಂಬುದನ್ನು ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನೆಲ್ಗೆ ನಿಮಗೆ ಸ್ವಾಗತ. ಜೂನಿಯರ್ ಎನ್ಟಿಆರ್ ಯಂಗ್ ಟೈಗರ್ ಎಂದೇ ಇಡೀ ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೆಸರುವಾಸಿಯಾಗಿರುವ ಜೂನಿಯರ್ ಎನ್ಟಿಆರ್ ಅವರು ತೆಲುಗು ಇಂಡಸ್ಟ್ರಿಯಷ್ಟೇ ಇತರ ಇಂಡಸ್ಟ್ರಿಯಲ್ಲಿಯೂ ಅಪಾರ ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ನಟ. ಈ ನಟ ತನ್ನ ಗುಡ್ ಲುಕಿಂಗ್ ಜೊತೆ ಅದ್ಭುತ ಆಕ್ಟರ್, ಡ್ಯಾನ್ಸರ್, ಸಿಂಗರ್ ಕೂಡ ಆಗಿರುವ ಜೂನಿಯರ್ ಎನ್ಟಿಆರ್ ಅವರು ಎಲ್ಲ ಆಡಿಯನ್ಸ್ಗಳಿಗೂ ಇಷ್ಟವಾಗುವಂತಹ ನಟ. ಇಂತಹ ಅದ್ಭುತ ನಟ ನಮ್ಮ ಕನ್ನಡ ಸಿನಿಮಾಗಳಲ್ಲಿ ನಟಿಸದೆ ಹೋದರೂ ಕನ್ನಡದಲ್ಲಿ ಒಂದು ಹಾಡನ್ನ ಹಾಡಿದ್ದು, ಈ ಹಾಡು ಒಳ್ಳೆಯ ರೆಸ್ಪಾನ್ಸ್ ಅನ್ನ ಪಡೆದಿತ್ತು.
ಗೆಳೆಯ ಗೆಳೆಯ ಗೆಲುವೇ ನಮದಯ್ಯ.
ಜೂನಿಯರ್ ಎನ್ಟಿಆರ್ ಅವರು ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಗೆಳೆಯರಾಗಿದ್ದು, ಪುನೀತ್ ಅವರಿಗಾಗಿ ಪುನೀತ್ ರಾಜ್ಕುಮಾರ್ ಮತ್ತು ರಚಿತಾ ರಾಮ್ ಅವರು ಅಭಿನಯಿಸಿರುವ ಚಕ್ರವ್ಯೂಹ ಎಂಬ ಸಿನಿಮಾದಲ್ಲಿ ಗೆಳೆಯ ಗೆಳೆಯ ಎಂಬ ಹಾಡನ್ನ ಹಾಡಿದ್ದು, ಈ ಮೂಲಕ ಜೂನಿಯರ್ ಎನ್ಟಿಆರ್ ಅವರು ತಮ್ಮ ಕಂಠಸಿರಿಯಿಂದ ಕನ್ನಡ ಸಿನಿ ರಸಿಕರ ಮನಗೆದ್ದರು.
ನಮಗೆ 108 ಕಮಿಟ್ಮೆಂಟ್ ಡೈಲಿ ಇರ್ತದೆ. ತಾನೇ ಲೈಫ್ ಡೀಲು ಮಾಡು, ಫೈನಲ್ ಆಗಿ ಸಾಯೋದೆ.
ಕಾಜಲ್ ಅಗರ್ವಾಲ್ ಸೌತ್ ಇಂಡಿಯಾದ ಟಾಪ್ ಆಕ್ಟ್ರೆಸ್ ಆಗಿ ಪ್ರಖ್ಯಾತಿ ಗಳಿಸಿದ್ದ ಕಾಜಲ್ ಅವರು ತಮ್ಮ ಸೌಂದರ್ಯ ಮತ್ತು ನಟನೆಯಿಂದ ಅಪಾರ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಇವರು ತೆಲುಗು, ತಮಿಳು ಸೇರಿದಂತೆ ಹಿಂದಿ ಭಾಷೆಯ ಸಿನಿಮಾಗಳಲ್ಲೂ ನಟಿಸಿ ಪ್ರಖ್ಯಾತಿ ಗಳಿಸಿದ್ದರು. ಈ ಗಾರ್ಜಿಯಸ್ ನಟಿ ಮೊಟ್ಟ ಮೊದಲ ಬಾರಿಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, ರಚಿತಾ ರಾಮ್ ಅವರು ಅಭಿನಯಿಸಿರುವ ಚಕ್ರವ್ಯೂಹ ಸಿನಿಮಾದಲ್ಲಿ ಅರೆ ಅರೆ ಏನಾಯ್ತೋ ಎಂಬ ಹಾಡನ್ನ ಹಾಡಿದ್ದು, ಈ ಹಾಡನ್ನ ಪುನೀತ್ ರಾಜ್ಕುಮಾರ್ ಅವರ ಜೊತೆ ಕಾಜಲ್ ಅಗರ್ವಾಲ್ ಅವರು ಹಾಡಿದ್ದು ಇನ್ನೂ ವಿಶೇಷ.
ಹೀಗೇನಾ ಪ್ರೀತಿ ಬಂದ್ರೆ ಹೀಗೇನಾ, ಜೋಪಾನ ಜೋಪಾನ.
ಇದು ಕಾಜಲ್ ಅಗರ್ವಾಲ್ ಅವರು ಹಾಡಿರುವ ಮೊದಲ ಮತ್ತು ಕೊನೆಯ ಹಾಡಾಗಿದ್ದು, ಈ ಹಾಡಿನ ನಂತರ ಮತ್ತೆ ಯಾವ ಹಾಡನ್ನ ಕಾಜಲ್ ಅಗರ್ವಾಲ್ ಅವರು ಹಾಡಿಲ್ಲ. ಕಾಜಲ್ ಅವರು ಕನ್ನಡ ಸಿನಿಮಾಗಳಲ್ಲಿ ನಟಿಸದೇ ಹೋದರೂ ಕನ್ನಡದ ಪ್ರೇಕ್ಷಕರಿಗಾಗಿ ಮತ್ತು ಅಪ್ಪು ಅವರಿಗಾಗಿ ಚಕ್ರವ್ಯೂಹ ಸಿನಿಮಾದಲ್ಲಿ ಹಾಡನ್ನ ಹಾಡುವ ಮೂಲಕ ಸಿಂಗರ್ ಆಗಿಯೂ ಗುರುತಿಸಿಕೊಂಡಿದ್ದಾರೆ.
ಯಾರಿಲ್ಲ ಯಾರಿಲ್ಲ ನಿನ್ನ ಹಾಗೆ ಯಾರಿಲ್ಲ.
ಸಿಲಂಬರಸನ್ ಕಾಲಿವುಡ್ನ ಫೇಮಸ್ ಆಕ್ಟರ್ Sumbu ಅವರು ಚೈಲ್ಡ್ ಆರ್ಟಿಸ್ಟ್ ಆಗಿ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿ ಲಿಟಲ್ ಸೂಪರ್ ಸ್ಟಾರ್ ಎಂಬ ಬಿರುದನ್ನ ಪಡೆದು ನಂತರ ಹೀರೋ ಆಗಿಯೂ ನಟಿಸಿ ಯಂಗ್ ಸೂಪರ್ ಸ್ಟಾರ್ ಎಂಬ ಬಿರುದನ್ನ ಪಡೆದಿದ್ದರು. ಸಿಲಂಬರಸನ್ ಅವರು ಆಕ್ಟಿಂಗ್ ಜೊತೆ ಸಿಂಗಿಂಗ್ನಲ್ಲೂ ಸಹ ಎನಿಸಿಕೊಂಡಿದ್ದು, ಇವರು ತಮಿಳು, ತೆಲುಗು, ಹಿಂದಿ, ಕನ್ನಡದಲ್ಲಿ ಹಾಡುಗಳನ್ನು ಹಾಡಿದ್ದು ಸುಮಾರು 100ಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದ್ದಾರೆ.
ಬ್ಯಾಡದ್ದೆಲ್ಲ ನೋಡ್ತಾ ಇರುವೆ, ತುಂಬಾ ತಪ್ಪು.
ಮಾಡ್ತಾ ಇರುವೆ, ಗೊತ್ತಿದ್ರೂನು ಸುಮ್ನೆ ಇರುವೆ.
ಇವರು ನಮ್ಮ ಕನ್ನಡದಲ್ಲಿ ಮೇಘನಾ ರಾಜ್, ತಿಲಕ್ ಶೇಖರ್, ಶ್ರೀ ಮಹಾದೇವ್ ಅವರು ಅಭಿನಯಿಸಿರುವ ಇರುವುದೆಲ್ಲವ ಬಿಟ್ಟು ಸಿನಿಮಾದಲ್ಲಿ ಕುಣಿರಿ ತಕ್ಕತ್ತ ಎಂಬ ಹಾಡನ್ನ ಹಾಡಿದ್ದು, ಈ ಮೂಲಕ Sumbu ಅವರು ತಮ್ಮ ಕನ್ನಡ ಪ್ರೇಕ್ಷಕರ ಗಮನ ಸೆಳೆದರು.
ಕೋಟಿ ಇದ್ರು ಯಾಕೆ ನೀ ಸಾಲದಲ್ಲಿ ಇರುವೆ, ಪ್ರೀತಿ ಇದ್ರು ಯಾಕೆ ನೀ ಮರ್ತೋಗಿರುವೆ.
ಶ್ರುತಿ ಹಾಸನ್. ಸೌತ್ ಇಂಡಿಯಾ ಸೇರಿದಂತೆ ಬಾಲಿವುಡ್ನಲ್ಲೂ ಕಮಾಲ್ ಮಾಡಿರುವ ಶ್ರುತಿ ಹಾಸನ್ ಅವರು ಚೈಲ್ಡ್ ಆರ್ಟಿಸ್ಟ್ ಆಗಿ ಸಿನಿ ಪಯಣವನ್ನ ಪ್ರಾರಂಭಿಸಿದ್ದು, ನಂತರ ಆಕ್ಟ್ರೆಸ್ ಆಗಿ ಸಿಂಗರ್ ಆಗಿಯೂ ಗಮನ ಸೆಳೆದಿದ್ದಾರೆ. ತಮ್ಮದೇ ಆದ ಸ್ವಂತ ಮ್ಯೂಸಿಕ್ ಬ್ರ್ಯಾಂಡ್ ಹೊಂದಿರುವ ಇವರು ನಟಿಯಾಗಿ ಈಗಾಗಲೇ ಉತ್ತಮ ಯಶಸ್ಸನ್ನ ಗಳಿಸಿದ್ದು, ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಳ್ಳೆಯ ಫೇಮ್ ಗಳಿಸಿದ್ದಾರೆ. ಶ್ರುತಿ ಹಾಸನ್ ಅವರು ಕನ್ನಡ ಭಾಷೆಯಲ್ಲಿ ಇದುವರೆಗೂ ನಟಿಸಿಲ್ಲ. ಆದರೆ ಕನ್ನಡದಲ್ಲಿ ಒಂದು ಹಾಡನ್ನ ಹಾಡಿದ್ದು,
ನಿನ್ನೆಗೂ ನಾಳೆಗೂ ಮೀರಿದ ಸುಂದರ ಹಾಡಿದು.
ಇವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮತ್ತು ಪಾರ್ವತಿ ಮೆನನ್ ಅವರು ಅಭಿನಯಿಸಿರುವ ಪೃಥ್ವಿ ಸಿನಿಮಾದಲ್ಲಿ ನೆನಪಿಡು ನೆನಪಿಡು ಎಂಬ ಹಾಡನ್ನ ಹಾಡಿದ್ದು, ಈ ಮೂಲಕ ಕನ್ನಡ ಪ್ರೇಕ್ಷಕರಿಗೆ ತಮ್ಮ ಕಂಠಸಿರಿಯ ಮೂಲಕ ಮೋಡಿ ಮಾಡಿದರು.
ನೆನಪಿದು, ಕನಸಲು ಮರೆಯದು ನೆನಪಿದು ಮನಸ್ಸಿನ.
ಧನುಷ್. ಕಾಲಿವುಡ್ನ ಹೈಯೆಸ್ಟ್ ಪೇಯ್ಡ್ ಆಕ್ಟರ್ ಧನುಷ್ ಅವರು ತಮ್ಮ ವಿಭಿನ್ನ ಮ್ಯಾನರಿಸಂ ಮತ್ತು ಸಿಂಪಲ್ ಲೈಫ್ ಸ್ಟೈಲ್ಗೆ ಸಖತ್ ಫೇಮಸ್. ಸೌತ್ ಇಂಡಿಯಾ ಸೇರಿದಂತೆ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿಯೂ ಹೆಸರುವಾಸಿಯಾಗಿರುವ ಈ ನಟ ತಮ್ಮ ಆಕ್ಟಿಂಗ್ನಿಂದ ಈಗ ವರ್ಲ್ಡ್ ವೈಡ್ ಫೇಮಸ್ ಆಗಿದ್ದಾರೆ. ಇವರು ಆಕ್ಟರ್, ಸಿಂಗರ್, ಪ್ರೊಡ್ಯೂಸರ್, ಡೈರೆಕ್ಟರ್ ಆಗಿಯೂ ಎಲ್ಲದರಲ್ಲೂ ಸೈ ಎನಿಸಿಕೊಂಡಿದ್ದು, ಧನುಷ್ ಅವರು ಕನ್ನಡದಲ್ಲಿ ನಟಿಸದೇ ಹೋದರೂ
ಸ್ಟ್ರಾಂಗ್ ಇತ್ತು ನನ್ ಬಾಡಿ, ವೀಕ್ ಆಯ್ತು ನಿನ್ನೋಡಿ.
ಇವರು ಕನ್ನಡದಲ್ಲಿ ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್, ಶುಭ್ರ ಅಯ್ಯಪ್ಪ, ನಭಾ ನಟೇಶ್, ಕಾರುಣ್ಯರಾಮ್ ಅವರು ಅಭಿನಯಿಸಿರುವ ವಜ್ರಕಾಯ ಸಿನಿಮಾದಲ್ಲಿ ನೋ ಪ್ರಾಬ್ಲಮ್ ಎಂಬ ಹಾಡನ್ನ ಹಾಡಿದ್ದು, ಈ ಮೂಲಕ ಕನ್ನಡ ಪ್ರೇಕ್ಷಕರಿಗೆ ಧನುಷ್ ಅವರು ತಮ್ಮ ಹಾಡಿನ ಮೂಲಕ ಮೋಡಿ ಮಾಡಿದರು.
TV9 ಲೈವಲ್ ಕೂತು ಬಾಯ್ ಬಡ್ಕೋತೀನಿ.
Netya Menon. ಸೌತ್ ಇಂಡಿಯಾ ಸೇರಿದಂತೆ ಬಾಲಿವುಡ್ ಮತ್ತು ಇಂಗ್ಲಿಷ್ ಭಾಷೆಯ ಸಿನಿಮಾಗಳಲ್ಲಿ ನಟಿಸಿ ಹೆಸರುವಾಸಿಯಾಗಿರುವ Netya Menon ಅವರು ಕನ್ನಡದವರೇ ಆಗಿದ್ದರೂ ಇವರು ಹೆಚ್ಚಾಗಿ ಕಾಣಿಸಿಕೊಂಡಿದ್ದು ತೆಲುಗು, ತಮಿಳು, ಮಲಯಾಳಂ ಭಾಷೆಗಳಲ್ಲಿ. Netya Menon ಅವರು ಕನ್ನಡದಲ್ಲಿ ಬೆರಳೆಣಿಕೆಯಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದರೂ ಇವರು ನಟಿಸಿರುವ ಸಿನಿಮಾಗಳು ಮಾತ್ರ ಕನ್ನಡದಲ್ಲಿ ಸೂಪರ್ ಹಿಟ್. Netya Menon ಅವರು ನಟಿಸಿರುವಂತಹ ರೊಮ್ಯಾಂಟಿಕ್ ಡ್ರಾಮಾ ಸಿನಿಮಾವಾದ ಮೈನಾ ಸಿನಿಮಾದಲ್ಲಿ ಮೊದಲ ಮಳೆಯಂತೆ ಎಂಬ ಹಾಡನ್ನ ಹಾಡಿದ್ದು, ಈ ಹಾಡನ್ನು ಡ್ಯುಯೆಟ್ ಸಾಂಗ್ನಲ್ಲಿ ಶ್ರೇಯಾ ಘೋಷಾಲ್ ಮತ್ತು ಸೋನು ನಿಗಮ್ ಅವರು ಹಾಡಿದ್ದು, ಸೋಲೋ ಸಿಂಗಿಂಗ್ನಲ್ಲಿ ಮೇಲ್ನಲ್ಲಿ ಸೋನು ನಿಗಮ್ ಅವರೇ ಹಾಡಿದ್ದರೆ, ಫಿಮೇಲ್ ಸೋಲೋ ಸಿಂಗಿಂಗ್ನಲ್ಲಿ Netya Menon ಅವರು ಹಾಡಿದ್ದಾರೆ.
ಮೊದಲ ಮಳೆಯಂತೆ ಎದೆಗೆ.
ಇದಿಷ್ಟು ಸೌತ್ ಇಂಡಿಯನ್ ಫೇಮಸ್ ಸ್ಟಾರ್ ನಟ ನಟಿಯರು ಯಾರೆಲ್ಲ ಕನ್ನಡದಲ್ಲಿ ಹಾಡುಗಳನ್ನು ಹಾಡಿದ್ದಾರೆ ಎಂಬುದರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೇ Jaguar Rocky ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.